ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಅಭಿವೃಧ್ದಿ ನಿಗಮದ ಟ್ಯಾಕ್ಸಿ ಗೂಡ್ಸ್ ಸಹಾಯಧನ ಯೋಜನೆಯಡಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಲ್ಲಿಕೆಯಾಗಿದ್ದ 511 ಅರ್ಜಿಗಳನ್ನು ಹಾಗೂ ಪ್ಯಾಸೆಂಜರ್ ಆಟೋರಿಕ್ಷಾ ಸಹಾಯಧನ ಯೋಜನೆಯಡಿ ಸಲ್ಲಿಕೆಯಾಗಿದ್ದ 141 ಅರ್ಜಿಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಜಿಲ್ಲಾ ರಂಗಮಂದಿರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಅರ್ಹ ಫಲಾನುಭವಿಗಳನ್ನು ಪಾರದರ್ಶಕ ರೀತಿಯಲ್ಲಿ ಆಯ್ಕೆ ಮಾಡಿದರು. ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯ ಈ ಆಯ್ಕೆ ಸಮಿತಿಯ ಮೂಲಕ ಟ್ಯಾಕ್ಸಿ ಗೂಡ್ಸ್ ಸಹಾಯಧನ ಯೋಜನೆಯಡಿ 6 ಮಂದಿಯನ್ನು ಮತ್ತು ಪ್ಯಾಸೆಂಜರ್ ಆಟೋರಿಕ್ಷಾ ಸಹಾಯಧನ ಯೋಜನೆಯಡಿ 4 ಮಂದಿಯನ್ನು ಆಯ್ಕೆ ಮಾಡಲಾಯಿತು. ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಅರ್ಜಿ ಸಲ್ಲಿಸಿದ ಎಲ್ಲ ಫಲಾನುಭವಿಗಳ ಸಮ್ಮುಖದಲ್ಲಿಯೇ ಚೀಟಿ ತೆಗೆಯುವ ಮೂಲಕ ಸಂಪೂರ್ಣ ಪಾರದರ್ಶಕತೆಯಿಂದ ಕೂಡಿರುವಂತೆ ಆಯ್ಕೆ ಪ್ರಕ್ರಿಯೆ ನಡೆಸಿ ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡಲಾಯಿತು. ಜಿಲ್ಲಾ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಜಿಲ್ಲಾಧಿಕಾರಿ ಎಸ್ಯು ಪೂಜಾರ್, ಜಿಲ್ಲಾ ಪಂಚಾಯತ್ ಮುಖ್ಯ ಲೆಕ್ಕಾಧಿಕಾರಿ ಆನಂದ್, ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಮತ್ತು ಲೀಡ್ ಬ್ಯಾಂಕ್ ಮ್ಯಾನೇಜರ್ ಉಪಸ್ಥಿತರಿದ್ದರು. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಗೋಕರ್ಣದ ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಸ್ಥಾನದ ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ 1.38 ಕೋಟಿ ತೆರಿಗೆ ಕಟ್ಟುವಂತೆ ಆದಾಯ ತೆರಿಗೆ ಇಲಾಖೆ ದೇವಸ್ಥಾನದ ಆಡಳಿತ ಮಂಡಳಿಗೆ 2023ರ ಆಗಸ್ಟ್ ತಿಂಗಳಲ್ಲಿ ನೋಟಿಸ್ ಜಾರಿ ಮಾಡಿದ್ದರೂ ಈವರೆಗೂ ಸಂಪೂರ್ಣ ಕಂತು ಕಟ್ಟುವಲ್ಲಿ ಆಡಳಿತ ಮಂಡಳಿ ವಿಫಲವಾಗಿದೆ. 2015-16ನೇ ಸಾಲಿನಲ್ಲಿ ರಾಮಚಂದ್ರಾಪುರ ಮಠದಿಂದ ದೇವಸ್ಥಾನದ ಆಡಳಿತ ನಡೆಸುತ್ತಿದ್ದ ಸಂದರ್ಭದಲ್ಲಿ ಹಣಕಾಸಿನ ವ್ಯವಹಾರದಲ್ಲಿ ವ್ಯತ್ಯಯ ಕಂಡುಬಂದ ಹಿನ್ನೆಲೆಯಲ್ಲಿ ಆಡಳಿತ ಮಂಡಳಿಗೆ ಆದಾಯ ತೆರಿಗೆ ಇಲಾಖೆ ನೋಟಿಸ್ ನೀಡಿತ್ತು. ಈ ಕುರಿತು ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರುವ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಬಿಎನ್ ಶ್ರೀಕೃಷ್ಣ ಅವರ ನೇತೃತ್ವದಲ್ಲಿ ಇರುವ ದೇವಸ್ಥಾನ ಆಡಳಿತ ಮಂಡಳಿಯು ತುರ್ತಾಗಿ ಸಭೆ ನಡೆಸಿ ದಂಡದ ಮೊತ್ತದ 20ರಷ್ಟು ಅಂದರೆ 27.65 ಲಕ್ಷ ಹಣ ಕಟ್ಟಲು ತೀರ್ಮಾನ ಮಾಡಿತ್ತು. ಉಳಿದ ಮೊತ್ತ ಕಟ್ಟಲು ಕೋರ್ಟ್ ಮೂಲಕ ತಡೆಯಾಜ್ಞೆ ಪಡೆಯಲು ಸಮಿತಿ ನಿರ್ಧರಿಸಿತ್ತು. ಇದರ ಜೊತೆ 2008ರಿಂದ ಈವರೆಗಿನ ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಲೆಕ್ಕ ಪರಿಶೋಧಕರನ್ನು ನೇಮಿಸಲಾಗಿತ್ತು. ಆದರೆ ಉಳಿದ ಕಂತನ್ನು ಈವರೆಗೂ ಕಟ್ಟಲು ದೇವಸ್ಥಾನ ಮೇಲುಸ್ತುವಾರಿ ಸಮಿತಿ ವಿಫಲವಾಗಿದ್ದು, ಸಮಿತಿಯಲ್ಲಿ ಇರುವ ಜಿಲ್ಲಾಧಿಕಾರಿಗೂ ಸಹ ಎಷ್ಟು ಹಣ ಕಟ್ಟಬೇಕು ಎಂಬ ಮಾಹಿತಿ ಕೊರತೆ ಇದ್ದು, ಇದೀಗ ಮುಜರಾಯಿ ಇಲಾಖೆಯೋ ಅಥವಾ ಸಮಿತಿ ಕಟ್ಟಬೇಕೇ ಎಂಬ ದ್ವಂದ್ವದಲ್ಲಿದ್ದು ತೆರಿಗೆ ಕಟ್ಟುವಲ್ಲಿ ವಿಫಲವಾಗಿದೆ.
ಆಲ್ರೆಡಿ ಸಾರ್ಟ್ ಔಟ್ ಮಾಡಿದ್ದೀವಿ, CAಗೆ ಹೇಳಿದ್ದೀವಿ, ಅವರು ಕಟ್ತಾ ಇದ್ದಾರೆ. ಯಾವಾಗ? ಈ ಹಿಂದೆ ಅವರು ಆಡಿಟ್ ಮಾಡಿರಲಿಲ್ಲ, ಕೋರ್ಟಲ್ಲಿದೆ ಅಂತ ಹಾಗೆ ಪೆಂಡಿಂಗ್ ಇತ್ತು.
ಅದನ್ನು ನಾವು ಕಮಿಟಿ ಮೀಟಿಂಗ್ ಮಾಡಿ, ಅವರು ಕೃಷ್ಣಯ್ಯ ಅಂತ ಹೇಳಿ ರಿಟೈರ್ಡ್ ಸುಪ್ರೀಂ ಕೋರ್ಟ್ ಜಡ್ಜ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡಿ, then ಅವರು ಚಾರ್ಟೆಡ್ ಅಕೌಂಟೆಂಟ್ಗೆ ನಾವು ನೇಮಕ ಮಾಡಿದ್ದೀವಿ, ಯಾರು ಎಕ್ಸ್ಪೀರಿಯನ್ಸ್ ಇದ್ದಾರೆ. ಸೊ ನೇಮಕ ಮಾಡಿ ಅವರು ಅದನ್ನು ಲೆಕ್ಕಪತ್ರ ಸರಿಯಾಗಿ ನೋಡಿ ಎಷ್ಟು ಕಟ್ಟಬೇಕಾಗಿದೆ ಅದನ್ನು ಕಟ್ಟಿ ಅಂತ.
ಈಗ ಎಷ್ಟು ಪೆಂಡಿಂಗ್ ಇದೆ ಮೇಡಮ್ ಈಗ total?
No, I don't remember exactly ಫಿಗರ್ಸಿಗೆ, ನೀವು ಎಲ್ಲೋ ಕೇಳಿಬಿಟ್ರೆ ಕಷ್ಟ. ಬಟ್ ಫಿಗರ್ಸು ಇದೆ, ಕಟ್ಟಬೇಕಾದ ಅಮೌಂಟು ಬಾಕಿ ಇದೆ, ಅದನ್ನು ಅವ್ರು ಲೆಕ್ಕಾಚಾರ ಮಾಡಿ ಕಟ್ತಾ ಇದ್ದಾರೆ.